ಶುಭೋದಯ, ಕರ್ತನಿಗೆ ಸ್ತೋತ್ರ. ಕೆಲಸದಲ್ಲಿ ವಿಫಲತೆ ಕಂಡು ಮನಸ್ಸಿಗೆ ತುಂಬಾ ಭಾರವಾಗಿದ್ದ ಒಬ್ಬ ಯುವಕ ಕಠಿಣ ದಿನವನ್ನು ಎದುರಿಸುತ್ತಿದ್ದನು. ಆ ಸಮಯದಲ್ಲಿ ಅವನ ಸ್ನೇಹಿತನು ನೀನು ಈ ಪರಿಸ್ಥಿತಿಯನ್ನು ದಾಟುತ್ತೀಯಾ ಎಂಬ ವಿಶ್ವಾಸ ತುಂಬಿದ ಪ್ರೋತ್ಸಾಹದ ಮಾತುಗಳನ್ನು ಕೇಳಿ ಯುವಕನ ಮನಸ್ಸಿಗೆ ಹೊಸ ಶಕ್ತಿ ನೀಡಿತು. ಅಂದು ಅವನು ಅರಿತುಕೊಂಡ ನಿಜವಾದ ಸ್ನೇಹ ಹೃದಯಕ್ಕೆ ಸುಗಂಧವನ್ನು ನೀಡುವ ಪರಿಮಳದಂತಿದೆ ಎಂದು. ಜ್ಞಾನೋಕ್ತಿಗಳು ಇಪ್ಪತ್ತೇಳು ಒಂಬತ್ತರಲ್ಲಿ ತೈಲವು ಸುಗಂಧ ದ್ರವ್ಯಗಳು ಹೇಗೋ ಮಿತ್ರನ ಸಂಭಾಷಣೆಯಿಂದ ಅನುಭವಕ್ಕೆ ಬರುವ ಸ್ನೇಹರಸವು ಹಾಗೆ ಮನೋಹರ ಎಂದು ನೋಡುತ್ತೇವೆ. ಯೋನತಾನನು ರಾಜನ ಮಗನಾದರೂ ದಾವೀದನನ್ನು ತನ್ನ ಆತ್ಮ ಸ್ನೇಹಿತನಂತೆ ಪ್ರೀತಿಸಿದನು. ಅಪಾಯದ ಸಮಯದಲ್ಲಿ ದಾವೀದನಿಗೆ ಧೈರ್ಯ ತುಂಬಿದನು ಎಂದು ಮೊದಲನೇ ಸಮುವೇಲ ಇಪ್ಪತ್ತರಲ್ಲಿ ನೋಡುತ್ತೇವೆ. ಅವರಿಬ್ಬರ ಸ್ನೇಹ ದೇವರ ಆಶೀರ್ವಾದದಿಂದ ಕೂಡಿತು. ನಿಜವಾದಂತ ಸ್ನೇಹ ದೇವರಿಂದ ಬರುವ ಒಂದು ವರ. ಅದು ಕೇವಲ ಹಾಸ್ಯ ಮಾಡುವುದು ಅಥವಾ ಒಟ್ಟಿಗಿರುವುದಲ್ಲ, ಅದು ಮನಸ್ಸಿಗೆ ಶಾಂತಿ ಮತ್ತು ಆತ್ಮಕ್ಕೆ ಬಲ ನೀಡುವ ಸಂಬಂಧವಾಗಿದೆ. ಇಂದು ನೆನಪಿಡಿ, ದೇವರು ನಿನ್ನ ಜೀವನದಲ್ಲಿ ನೀಡಿರುವ ಸ್ನೇಹಿತರಿಗೆ ಧನ್ಯವಾದ ಹೇಳು ಮತ್ತು ನೀನು ಸಹ ಯಾರಿಗಾದರೂ ಸುಗಂಧದಂತೆ ಪ್ರೇರಣೆ ಆಗು. ಈ ದಿನ ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise Lord.